ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಸ್ನೇಹಿತರ ಬಳಗದಲ್ಲಿ ಯಾವಾಗಲೂ ಎಲ್ಲರನ್ನೂ ನಗಿಸುತ್ತಾ ಪಾರ್ಟಿಯ ಜೀವವಾಗಿರುವ ಆ ಒಬ್ಬ ವ್ಯಕ್ತಿ ಇದ್ದಾರೆಯೇ? ಎಲ್ಲದರಲ್ಲೂ ಒಳ್ಳೆಯದನ್ನೇ ನೋಡುವ, ನಾಳೆ ಬಗ್ಗೆ ಹೆಚ್ಚು ಚಿಂತಿಸದೆ ಇವತ್ತನ್ನು ಪೂರ್ತಿಯಾಗಿ ಆನಂದಿಸುವ ಆ ವ್ಯಕ್ತಿ. ಬಹುಶಃ ಅವರು ಧನುಸ್ಸು ರಾಶಿಯವರಾಗಿರಬಹುದು. ಜ್ಯೋತಿಷ್ಯ ಚಕ್ರದ 9ನೇ ರಾಶಿಯಾದ ಧನುಸ್ಸು ಜ್ಞಾನಕಾರಕನಾದ ಗುರುಗ್ರಹದಿಂದ ಆಳಲ್ಪಡುತ್ತದೆ. ಇದರ ಚಿಹ್ನೆ ನಿಮಗೆ ಗೊತ್ತೇ ಇದೆ, ಬಿಲ್ಲುಗಾರ. ಅರ್ಧ ಮನುಷ್ಯ ಅರ್ಧ ಕುದುರೆ ಆಕಾಶದ ಕಡೆಗೆ ಬಾಣವನ್ನು ಗುರಿಯಿಟ್ಟು ನಿಂತಿರುವ ಆಕೃತಿ. ಈ ಚಿಹ್ನೆಯೇ ಅವರ ವ್ಯಕ್ತಿತ್ವದ ದೊಡ್ಡ ರಹಸ್ಯವನ್ನು ಹೇಳುತ್ತದೆ. ಕೆಳಗೆ ಕುದುರೆಯ ಶಕ್ತಿ, ವೇಗ ಮತ್ತು ಪ್ರವೃತ್ತಿ, ಮೇಲೆ ಮನುಷ್ಯನ ಬುದ್ಧಿವಂತಿಕೆ, ಜ್ಞಾನ ಮತ್ತು ಗುರಿ. ಆದರೆ ಆ ಬಿಲ್ಲುಗಾರನ ಬತ್ತಳಿಕೆಯಲ್ಲಿ ಒಂದಲ್ಲ, ಎರಡು ಬಗೆಯ ಬಾಣಗಳಿವೆ. ಒಂದು ಖುಷಿ, ಸ್ನೇಹ, ಪ್ರೀತಿಯನ್ನು ಹಂಚುವ ಬಂಗಾರದ ಬಾಣ. ಮತ್ತೊಂದು ಕೆಣಕಿದರೆ, ಗಡಿ ದಾಟಿದರೆ ಹೊರಬರುವ ಒಂದು ಭಯಂಕರವಾದ ಬಾಣ. ಆ ಎರಡನೇ ಬಾಣ ಯಾವುದು? ಧನಸ್ಸು ರಾಶಿಯವರನ್ನು ಭಯಂಕರ ಅಂತ ಯಾಕೆ ಕರೆಯುತ್ತಾರೆ? ಬನ್ನಿ, ಇಂದು ಅವರ ವ್ಯಕ್ತಿತ್ವದ ಆಳಕ್ಕೆ ಇಳಿದು ಈ ರಹಸ್ಯವನ್ನು ಭೇದಿಸೋಣ. ಬಂಗಾರದ ಬಾಣ, ಸಂತೋಷದ ಆತ್ಮದ ಚಿತ್ರಣ. ಮೊದಲು ನಾವು ಧನಸ್ಸು ರಾಶಿಯವರ ಪ್ರಪಂಚಕ್ಕೆ ಪರಿಚಿತವಾದ, ಎಲ್ಲರೂ ಇಷ್ಟಪಡುವ ಆ ಬಂಗಾರದ ಬಾಣದ ಬಗ್ಗೆ ಮಾತನಾಡೋಣ. ಅವರ ವ್ಯಕ್ತಿತ್ವದ ಆಕರ್ಷಕ ಗುಣಗಳಿವು. ಆಶಾವಾದದ ಅಚಲ ಚೇತನ. ಧನಸ್ಸು ರಾಶಿಯವರ ಅತಿ ದೊಡ್ಡ ಶಕ್ತಿಯೆಂದರೆ ಅವರ ಆಶಾವಾದ. ಅವರು ಸ್ವಭಾವತಃ ಸಕಾರಾತ್ಮಕವಾಗಿ ಯೋಚಿಸುವವರು. ಜೀವನದಲ್ಲಿ ಎಂತಹದ್ದೇ ಕಷ್ಟ ಬರಲಿ, ಅವರು ಅದರಲ್ಲಿ ಒಂದು ಒಳ್ಳೆಯ ಅಂಶವನ್ನು ಹುಡುಕುತ್ತಾರೆ. ಅವರ ಆಳುವ ಗ್ರಹವಾದ ಗುರು ವಿಸ್ತರಣೆ ಮತ್ತು ಸಮೃದ್ಧಿಯ ಗ್ರಹವಾಗಿರುವುದರಿಂದ ಈ ಆಶಾವಾದ ಅವರಲ್ಲಿ ಸಹಜವಾಗಿ ಬಂದಿರುತ್ತದೆ. ಅವರು ಎಲ್ಲಿಗೆ ಹೋದರೂ ತಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಸಂತೋಷ ಮತ್ತು ನಗುವಿನಿಂದ ತುಂಬುತ್ತಾರೆ. ತಂಡದಲ್ಲೇ ಎಲ್ಲರೂ ಸೋತು ಸುಣ್ಣವಾದಾಗ ಇವರೊಬ್ಬರೇ ಎಲ್ಲರಲ್ಲೂ ಹೊಸ ಚೈತನ್ಯವನ್ನು ತುಂಬಬಲ್ಲರು. ಸ್ವಾತಂತ್ರ್ಯದ ಕರೆ. ಧನಸ್ಸು ರಾಶಿಯವರನ್ನು ಅರ್ಥ ಮಾಡಿಕೊಳ್ಳಲು ನೀವು ತಿಳಿಯಬೇಕಾದ ಒಂದು ಮುಖ್ಯ ಪದವೆಂದರೆ ಸ್ವಾತಂತ್ರ್ಯ. ಅವರಿಗೆ ಸ್ವಾತಂತ್ರ್ಯವೆಂದರೆ ಪ್ರಾಣ. ಅವರನ್ನು ನಿಯಮಗಳಿಂದ ಭೇದಿಸುವುದೇ ಸಾಧ್ಯವಿಲ್ಲ. ಈ ಕಾರಣಕ್ಕಾಗಿ ಅವರು ಪ್ರಯಾಣ, ಸಾಹಸ ಮತ್ತು ಹೊಸ ಅನುಭವಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ. ಆದರೆ ಈ ಅನ್ವೇಷಣೆ ಕೇವಲ ಭೌಗೋಳಿಕ ಪ್ರಯಾಣಕ್ಕೆ ಸೀಮಿತವಲ್ಲ. ಅವರು ಜ್ಞಾನ, ತತ್ವಶಾಸ್ತ್ರ ಮತ್ತು ಸತ್ಯವನ್ನು ಹುಡುಕಿಕೊಂಡು ನಿರಂತರವಾಗಿ ಪ್ರಯಾಣಿಸುವ ಸತ್ಯಾನ್ವೇಷಕರು. ಜೀವನದ ಅರ್ಥವನ್ನು ತಿಳಿದುಕೊಳ್ಳುವುದೇ ಅವರ ಅಂತಿಮ ಗುರಿಯಾಗಿರುತ್ತದೆ. ಪ್ರಾಮಾಣಿಕತೆಯ ಬೆಳಕು. ಧನಸ್ಸು ರಾಶಿಯವರು ಅತ್ಯಂತ ಪ್ರಾಮಾಣಿಕ ಮತ್ತು ನೇರವಾದಿಗಳು ಎಂದು ಪ್ರಸಿದ್ಧರು. ಅವರು ತಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಬಹಳ ನಿಷ್ಠೆಯಿಂದ ಇರುತ್ತಾರೆ. ಅವರ ಬಳಿ ನೀವು ಒಂದು ಅಭಿಪ್ರಾಯ ಕೇಳಿದರೆ ಸಕ್ಕರೆ ಸವರಿದ ಸುಳ್ಳುಗಳ ಬದಲು ಕಠೋರವಾದರೂ ಸತ್ಯವನ್ನೇ ಹೇಳುತ್ತಾರೆ. ಅವರು ತಮ್ಮ ಪ್ರೀತಿಪಾತ್ರರ ಕಷ್ಟಗಳನ್ನು ಪರಿಹರಿಸಲು ಯಾವಾಗಲೂ ಮುಂದಡೆನಿರುತ್ತಾರೆ ಮತ್ತು ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸುವುದಿಲ್ಲ. ಅವರ ಸ್ನೇಹ ಮತ್ತು ಸಂಬಂಧಗಳು ಈ ಪ್ರಾಮಾಣಿಕತೆಯ ಅಡಿಪಾಯದ ಮೇಲೆಯೇ ನಿಂತಿವೆ.
ನೆರಳಿನ ಬಾಣ, ಬಿಲ್ಲುಗಾರ ಉಗ್ರನಾದಾಗ. ಇಲ್ಲಿಯವರೆಗೂ ನಾವು ನೋಡಿದ್ದು ಬಂಗಾರದ ಬಾಣ. ಆದರೆ ಪ್ರತಿಯೊಂದು ಬೆಳಕಿನ ಹಿಂದೆ ಒಂದು ನೆರಳಿರುತ್ತದೆ. ಈಗ ನಾವು ನೋಡ ಹೊರಟಿರುವುದು ಧನಸ್ಸು ರಾಶಿಯವರ ಆ ನೆರಳಿನ ಮುಖವನ್ನು, ಆ ಭಯಂಕರ ಬಾಣವನ್ನು. ಜಾಗ್ರತೆ. ಫಿಲ್ಟರ್ ಇಲ್ಲದ ಸತ್ಯ ಒಂದು ಅಸ್ತ್ರ. ಧನಸ್ಸು ರಾಶಿಯವರ ದೊಡ್ಡ ಶಕ್ತಿಯಾದ ಪ್ರಾಮಾಣಿಕತೆಯೇ ಅವರ ಅತ್ಯಂತ ಅಪಾಯಕಾರಿ ಅಸ್ತ್ರವಾಗಬಲ್ಲದು. ಹೇಗೆ ಅಂತೀರಾ? ಅವರ ಮಾಟಿಗೆ ಯಾವುದೇ ಫಿಲ್ಟರ್ ಇರುವುದಿಲ್ಲ. ಅವರು ಅತ್ಯಂತ ಬುದ್ಧಿವಂತರು. ಕೆಲವೊಮ್ಮೆ ಬೇರೆಯವರಿಗಿಂತ 10 ಹೆಜ್ಜೆ ಮುಂದೆ ಯೋಚಿಸುತ್ತಾರೆ. ಆದರೆ ಇದೇ ಬುದ್ಧಿವಂತಿಕೆ ಕೆಲವೊಮ್ಮೆ ಅವರಲ್ಲಿ ಅಹಂಕಾರ ಮತ್ತು ತಾವು ಬೇರೆಯವರಿಗಿಂತ ಶ್ರೇಷ್ಠರು ಎಂಬ ಭಾವನೆಯನ್ನು ತರಬಹುದು. ಈ ಪ್ರಾಮಾಣಿಕತೆಗೆ ಅವರ ತೀಕ್ಷ್ಣ ಬುದ್ಧಿ ಮತ್ತು ಅಹಂಕಾರ ಸೇರಿದಾಗ ಅದು ಕ್ರೂರ ಸತ್ಯ, ಅಂದರೆ ಬ್ರೂಟಲ್ ಹಾನೆಸ್ಟಿಯಾಗಿ ಬದಲಾಗುತ್ತದೆ. ಅವರು ಸತ್ಯವನ್ನೇ ಹೇಳುತ್ತಿರಬಹುದು, ಆದರೆ ಅದನ್ನು ಹೇಳುವ ರೀತಿ ನೇರವಾಗಿ ಚಾಕುವಿನಂತೆ ಹೃದಯಕ್ಕೆ ಚುಚ್ಚಬಲ್ಲದು. ನಿಮಗೆ ಹೆಚ್ಚು ನೋವು ಕೊಡುವಂತಹ ಮಾತು ಯಾವುದು ಎಂದು ಅವರಿಗೆ ನಿಖರವಾಗಿ ತಿಳಿದಿರುತ್ತದೆ ಮತ್ತು ಕೋಪದಲ್ಲಿ ಅದನ್ನು ಬಳಸಲು ಅವರು ಹಿಂಜರಿಯುವುದಿಲ್ಲ. ಆವೇಗದ ಅವಾಂತರ. ಇಲ್ಲಿ ಒಂದು ವಿರೋಧಾಭಾಸವಿದೆ. ತತ್ವಶಾಸ್ತ್ರದ ಬಗ್ಗೆ ಆಳವಾಗಿ ಯೋಚಿಸುವ ವ್ಯಕ್ತಿ ಅಷ್ಟು ಅಜಾಗೃತನಾಗಿರುವುದು ಹೇಗೆ ಸಾಧ್ಯ? ಇದನ್ನು ಹೀಗೆ ಅರ್ಥಮಾಡಿಕೊಳ್ಳಿ. ಅವರ ಕಣ್ಣುಗಳು ದೂರದ ನಕ್ಷತ್ರಗಳ ಮೇಲೆ ನೆಟ್ಟಿವೆ. ಹಾಗಾಗಿ ತಮ್ಮ ಕಾಲು ಕೆಳಗಿರುವ ಸಣ್ಣ ಕಲ್ಲುಗಳಿಗೆ ಎಡವುತ್ತಾರೆ. ಜೀವನದ ದೊಡ್ಡ ಚಿತ್ರಣ, ಸತ್ಯ ಮತ್ತು ಭವಿಷ್ಯದ ಬಗ್ಗೆ ಹೆಚ್ಚು ಗಮನಹರಿಸುವುದರಿಂದ ದೈನಂದಿನ ಸಣ್ಣಪುಟ್ಟ ಯೋಜನೆಗಳು, ವಿವರಗಳು ಮತ್ತು ಉಳಿತಾಯದಂಥ ವಿಷಯಗಳು ಅವರಿಗೆ ಒಂದು ಬಂಧನದಂತೆ ಕಾಣುತ್ತವೆ. ಇದೇ ಕಾರಣಕ್ಕೆ ಅವರಿಗೆ ಅತ್ಯಧಿಕ ಅಸಹನೆ ಮತ್ತು ಅಜಾಗೃತತೆ ಅಂದ್ರೆ ಕೇರ್ಲೆಸ್ನೆಸ್ ಪ್ರದರ್ಶಿಸುತ್ತಾರೆ. ಇದು ಅವರನ್ನು ಆವೇಗದ ನಿರ್ಧಾರಗಳನ್ನು ತೆಗೆದುಕೊಳ್ಳಂತೆ ಮಾಡುತ್ತದೆ. ಯಾವುದೇ ಪೂರ್ವ ಪ್ರಣಾಳಿಕೆಯಿಲ್ಲದೆ ಕೆಲಸಗಳನ್ನು ಮಾಡುತ್ತಾರೆ. ಇದರಿಂದ ಕೆಲವೊಮ್ಮೆ ಅವಲಕ್ಷಣಗಳಾಗುವುದುಂಟು. ಅವರು ಸುಲಭವಾಗಿ ನಂಬಲು ಸಾಧ್ಯವೇ ಇಲ್ಲದಷ್ಟು ಅವಿಶ್ವಾಸನೀಯರಾಗಬಹುದು. ಕೊಟ್ಟ ಮಾತನ್ನು ಮರೆಯಬಹುದು. ವಿಶೇಷವಾಗಿ ಹಣಕಾಸಿನ ವಿಷಯದಲ್ಲಿ ಅವರು ಅನುಭವಗಳಿಗಾಗಿ ಆವೇಗದಿಂದ ಖರ್ಚು ಮಾಡುವುದರಿಂದ ಹಣವನ್ನು ಸರಿಯಾಗಿ ನಿರ್ವಹಿಸುವುದಿಲ್ಲ. ಜ್ವಾಲಾಮುಖಿಯಂತಹ ಕೋಪ, ಆ ಭಯಂಕರ ಬಾಣ. ಈಗ ನಾವು ಆ ಭಯಂಕರ ಬಾಣದ ಬಗ್ಗೆ ಮಾತನಾಡೋಣ. ಧನಸ್ಸು ರಾಶಿಯವರ ಕೋಪ. ಅವರ ಕೋಪಕ್ಕೆ ಮೂಲ ಕಾರಣ ಒಂದೇ, ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುವುದು. ಅವರನ್ನು ಒಂದು ಮೂಲೆಯಲ್ಲಿ ಸಿಕ್ಕಾಕಿಕೊಂಡಾಗ, ನಿಯಂತ್ರಿಸಲು ಪ್ರಯತ್ನಿಸಿದಾಗ ಅಥವಾ ಕಟ್ಟಿಹಾಕಿದಾಗ ಅವರು ಅತ್ಯಂತ ಅಪಾಯಕಾರಿಗಳಾಗುತ್ತಾರೆ. ಆದರೆ ಅವರ ಕೋಪ ಒಂದು ಸ್ವಿಚ್ ಹಾಕಿದ ಹಾಗೆ ಬರುವುದಿಲ್ಲ. ಅದು ಒಂದು ಜ್ವಾಲಾಮುಖಿಯ ಹಾಗೆ. ಅವರ ತಾಳ್ಮೆ, ಅವರ ಆಶಾವಾದ ಒಂದು ಮುಚ್ಚಳದಂತೆ ಕೆಲಸ ಮಾಡುತ್ತದೆ. ಅವರು ಸಾಮಾನ್ಯವಾಗಿ ಸಿಕ್ಕಾಪಟ್ಟೆ ತಾಳ್ಮೆಯುಳ್ಳವರು ಮತ್ತು ಅನೇಕ ಅವಕಾಶಗಳನ್ನು ಕೊಡುತ್ತಾರೆ. ಪ್ರತಿಯೊಂದು ನೋವನ್ನು, ಅವಮಾನವನ್ನು, ನಿರಾಸೆಯನ್ನು ಅವರು ಒಳಗೆ ಹಾಕಿಕೊಳ್ಳುತ್ತಾ ಹೋಗುತ್ತಾರೆ. ಕೆಲವೊಮ್ಮೆ ಕೋಪವನ್ನು ಅದುಮಿಕೊಂಡು ಇದ್ದು ನಕಲಿ ನಗು ಬೀರುತ್ತಾ ಇರಬಹುದು. ಆದರೆ ಯಾವಾಗ ಅವರ ತಾಳ್ಮೆಯ ಕಟ್ಟೆ ಒಯ್ಯುತ್ತದೆಯೋ, ಯಾವಾಗ ಅವರ ಸ್ವಾತಂತ್ರ್ಯಕ್ಕೆ ಗಂಭೀರವಾದ ಧಕ್ಕೆ ಬರುತ್ತದೆಯೋ, ಆಗ ಆ ಮುಚ್ಚಳ ಹಾರಿ ಹೋಗುತ್ತದೆ. ಆಗ ಸ್ಫೋಟಿಸುವುದು ಕೇವಲ ಆ ಕ್ಷಣದ ಕೋಪವಲ್ಲ, ಅದು ಅಲ್ಲಿಯವರೆಗೂ ಸಂಗ್ರಹಿಸಿದ ಎಲ್ಲಾ ನೋವಿನ ಲಾವಾರಸ.
ಆ ಕೋಪ ಒಂದು ಟೈಮ್ ಬಾಂಬ್ ಸ್ಫೋಟಿಸಿದಂತೆ ಇರುತ್ತದೆ, ಒಂದು ಜ್ವಾಲಾಮುಖಿ ಸಿಡಿದಂತೆ ಇರುತ್ತದೆ. ಆ ಲಾವಾರಸದ ಮುಂದೆ ನಿಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ಅವರ ಮಾತುಗಳು ಬೆಂಕಿ ಉಂಡೆಗಳಂತೆ ಹೊರಬರುತ್ತದೆ ಮತ್ತು ಅದರ ಪರಿಣಾಮ ವಿನಾಶಕಾರಿಯಾಗಿರುತ್ತದೆ. ಆದರೆ ಆಶ್ಚರ್ಯಕರ ಸಂಗತಿಯೆಂದರೆ, ಅವರ ಕೋಪ ಎಷ್ಟು ವೇಗವಾಗಿ ಸ್ಫೋಟಿಸುತ್ತದೆಯೋ ಅಷ್ಟೇ ವೇಗವಾಗಿ ತಣ್ಣಗಾಗುತ್ತದೆ. ಅವರಿಗೆ ಕ್ಷಮಿಸುವ ಹೃದಯವಿದೆ ಮತ್ತು ನಂತರ ತಮ್ಮ ನಡವಳಿಕೆಯ ಬಗ್ಗೆ ಪಶ್ಚಾತ್ತಾಪ ಪಡುತ್ತಾರೆ. ಆದರೆ ಅವರು ಉಂಟುಮಾಡಿದ ಹಾನಿಯಾದಾಗಲೇ ಆಗಿ ಹೋಗಿರುತ್ತದೆ. ಬಿಲ್ಲುಗಾರನ ಪ್ರಪಂಚ, ಪ್ರೀತಿ ಮತ್ತು ವೃತ್ತಿ. ಈ ಗುಣಗಳು ಅವರ ಪ್ರೀತಿ ಮತ್ತು ವೃತ್ತಿ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂದು ಸಂಕ್ಷಿಪ್ತವಾಗಿ ನೋಡೋಣ. ಪ್ರೀತಿಯಲ್ಲಿ ಅವರು ಮೋಜು ಮಾಡುವ ಉತ್ಸಾಹಭರಿತ ಮತ್ತು ಸಾಹಸಮಯ ಸಂಗಾತಿಯಾಗಿರುತ್ತಾರೆ. ಆದರೆ ಅವರ ಸ್ವಾತಂತ್ರ್ಯದ ಮೇಲಿನ ಪ್ರೀತಿ ಬದ್ಧತೆಗ ಒಂದು ಸವಾಲಾಗಬಹುದು. ಅವರು ಸುಲಭವಾಗಿ ಹೃದಯಗಳನ್ನು ಮುರಿಯಬಹುದು, ಏಕೆಂದರೆ ಅವರು ಆವೇಗದಿಂದ ಸಂಬಂಧಗಳಿಂದ ಹೊರನಡೆಯಬಹುದು. ಅವರಿಗೆ ಬೇಕಾಗಿರುವುದು ತಮ್ಮಂತೆಯೇ ಸ್ವತಂತ್ರವಾಗಿರುವ ಮತ್ತು ಅವರಿಗೆ ಬೇಕಾದಷ್ಟು ಜಾಗವನ್ನು ಕೊಡುವ ಸಂಗಾತಿ. ವೃತ್ತಿಯಲ್ಲಿ ಅವರಿಗೆ ಸ್ವಾತಂತ್ರ್ಯ ಮತ್ತು ವೈವಿಧ್ಯತೆಯನ್ನು ನೀಡುವ ಕೆಲಸಗಳು ಉತ್ತಮವಾಗಿ ಹೊಂದುತ್ತವೆ. ಉದಾಹರಣೆಗೆ ಪ್ರವಾಸೋದ್ಯಮ, ಮಾರಾಟ, ಬೋಧನೆ ಅಥವಾ ಯಾವುದೇ ಸ್ವತಂತ್ರ ಉದ್ಯೋಗ. ಅವರು ಸೃಜನಶೀಲರು ಮತ್ತು ಉತ್ತಮ ಪ್ರೇರಕರು. ಆದರೆ ಅವರ ಅಸಹನೆ, ವಿವರಗಳ ಬಗ್ಗೆ ಗಮನ ಕೊಡದಿರುವುದು ಮತ್ತು ಅಧಿಕಾರಿಗಳೊಂದಿಗೆ ಸಂಘರ್ಷಕ್ಕಿಳಿಯುವ ಸಾಧ್ಯತೆಗಳು ಅವರಿಗೆ ವೃತ್ತಿಜೀವನದಲ್ಲಿ ಸವಾಲುಗಳನ್ನು ತರಬಹುದು. ತೀರ್ಮಾನ. ಹಾಗಾದರೆ ಧನಸ್ಸು ರಾಶಿಯವರು ಖುಷಿಯಾಗಿರುತ್ತಾರಾ ಅಥವಾ ಭಯಂಕರವಾಗಿರುತ್ತಾರಾ? ಉತ್ತರ ಎರಡೂ ಹೌದು. ಅವರು ಸೂರ್ಯನಂತೆ ಬೆಳಗಬಲ್ಲರು, ಆದರೆ ಕೆಣಕಿದರೆ ಜ್ವಾಲಾಮುಖಿಯಂತೆ ಸಿಡಿಯಬಲ್ಲರು. ಅವರ ವ್ಯಕ್ತಿತ್ವ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಅವರ ಒಳ್ಳೆಯ ಗುಣಗಳೇ ಮಿತಿಮೀರಿದಾಗ ಅವರ ಕೆಟ್ಟ ಗುಣಗಳಾಗಿ ಬದಲಾಗುತ್ತವೆ. ನಿಮ್ಮ ಅನುಭವದಲ್ಲಿ ಧನಸ್ಸು ರಾಶಿಯವರು ಹೇಗಿರುತ್ತಾರೆ? ಅವರ ಈ ಎರಡು ಮುಖಗಳನ್ನು ನೀವು ನೋಡಿದ್ದೀರಾ? ಕಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಧನಸ್ಸು ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಜ್ಯೋತಿಷ್ಯದ ರಹಸ್ಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.